ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತಾಂಡವ್ ಸೋತ್ ಹೋಗ್ಬಿಟ್ನ? ಭಾಗ್ಯ ಎಂಟ್ರಿಯೊಂದಿಗೆ ತಾಂಡವ್ ಕತೆ ಏನಾಯ್ತು? ಅವನ ಗೆಲುವಿಗೆ ಹೊಗೆ ಬಿತ್ತ, ತಣ್ಣೀರೆರ್ಚಿದ್ದು ಯಾರಪ್ಪ? ಈ ಕಡೆ ಶ್ರೇಷ್ಠನ, ಈ ಕಡೆ ಶ್ರೇಷ್ಠನೇ ತೂಗುಗತಿ ಆಗ್ಬಿಟ್ಲ ತಾಂಡವ್ ಗೆಲುವಿಗೆ. ಈ ಕಡೆ ಭಾಗ್ಯ ಸಖತ್ ಎಂಟ್ರಿ ಆಗ್ತದೆ, ಮಕ್ಳಿಗೆಲ್ಲ ಖುಷಿ ಆಗ್ತದೆ. ಆದ್ರೆ ತಾಂಡವ್ ಶ್ರೇಷ್ಠ ಮಾತ್ರ ಉರ್ದೋಗ್ತಿದ್ದಾರೆ. ಹಾಗಿದ್ರೆ ಏನ್ ಆಗತ್ತ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ತಾಂಡವ್ ತಂದೆ ತಾಯಿ ಅಂದ್ರೆ ಕುಸುಮಾ ಆಂಟಿ ಹಾಗೆ ಧರ್ಮ ಅಂಕಲ್, ನೋಡಮ್ಮ ಅವನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು, ಅವನಿಗೆ ಡಿವೋರ್ಸ್ ಆಗ್ಬಾರ್ದು, ಅವನಿಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿನ್ಗೂ ಕೂಡ ಬುದ್ಧಿ ಎಲ್ಲಿ ಹೋಗುದ, ಅವನಿಗೇನೋ ಬುದ್ಧಿ ದಾರಿಲಿ ಏನೋ ತಿನ್ನೋಕ್ ಹೋಗಿದೆ ಅಂತ ಅನ್ಸುತ್ತೆ. ನೀನ್ ಬುದ್ಧಿ ಕಳ್ಕೊಂಡ್ಬಿಟ್ಟಿದ್ಯಾ, ನೀನ್ ಫ್ರೆಂಡ್ ಆಗಿರ್ಬೋದು, ಆದ್ರೆ ಫ್ರೆಂಡ್ ಸಂಸಾರ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ಬೇಕೇ ಹೊರತು ಅದನ್ ಬಿಟ್ಟು ಈ ರೀತಿ ಸಹಾಯ ಮಾಡಿ ಅವ್ನ ಸಂಸಾರ ಹಾಳು ಮಾಡೋದಲ್ಲ. ನೀನ್ ಈ ರೀತಿ ಇದ್ರೆ ಅವನಿಗೆ ಭಾಗ್ಯ ಬೆಲೆ ಹೇಗ್ ಗೊತ್ತಾಗತ್ತ? ಇನ್ ಯಾವತ್ತೂ ಕೂಡ ನೀನು ನನ್ನ ತಾಂಡವ್ ವಿಷಯದಲ್ಲಿ ತಲೆ ಹಾಕೊಂಡ್ ಬರ್ಬಾರ್ದು, ಅವ್ನ್ ಏನ್ ಹೇಳಿದ್ರು ಯಾವ ಕೆಲಸ ಮಾಡ್ಬಾರ್ದು. ನಿನ್ಗೂ ಕೂಡ ಮದ್ವೆ ಫಿಕ್ಸ್ ಆಗಿದೆ ಅಲ್ವಾ, ನಿನಗ್ ನಿಂದೇ ಆ ಜೀವನ ಇರತ್ತೆ, ಅದನ್ನ ನೋಡ್ಕೋ, ಮೊದ್ಲು ಇಲ್ಲಿಂದ ಹೊರಡು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಇದರಿಂದ ಶ್ರೇಷ್ಠ ತುಂಬಾ ಉರ್ದೋಗ್ತಾಳೆ. ನಾನಂತೂ ಯಾವ್ದೇ ಕಾರಣಕ್ಕೂ ಎಲ್ಗೂ ಹೋಗೋದಿಲ್ಲ. ಎಷ್ಟೆಲ್ಲ ಬೈದ್ರು ಅವರು, ಅಷ್ಟೆಲ್ಲ ಬೈತಾ ಇದ್ರು ತಾಂಡವ್ ಮಾತ್ರ ಸುಮ್ನಿದ್ದ. ಹೆದ್ರು ಪುಕ್ಕು, ನಾನು ಅನ್ಕೊಂಡಾಗೆ ಮಾಡೇ ಬಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಒಬ್ಳೇ ಹೋಗೋ ಮಾತೇ ಇಲ್ಲ, ಅವನನ್ನ ಕೂಡ ಜೊತೆಲಿ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಶ್ರೇಷ್ಠ ಡಿಸೈಡ್ ಮಾಡ್ಕೋತಾಳೆ. ನಂತರ ಈ ಕಡೆ ತಾಂಡ್ ತಾಂಡವ್ಗೆ ಕಾಲ್ ಮಾಡ್ತಾರೆ, ಬಟ್ ಕಾಲ್ ರಿಸೀವ್ ಮಾಡೋದಿಲ್ಲ. ನಂತರ ಇವನೊಬ್ಬ ಹೆದ್ರು ಪುಕ್ಕು ಅಂತ ಅನ್ಕೊಂಡು ಶ್ರೇಷ್ಠ ಒಳಗಡೆ ಹೋಗ್ತಾಳೆ. ಆದ್ರೆ ಅದ್ರ ನಡುವೆ ಕುಸುಮಾ ಆಂಟಿ ಹಾಗೆ ಧರ್ಮ ಅಂಕಲ್ ಇಬ್ರು ಕೂಡ ತಾಂಡವ್ನ ತರಾಟೆಗೆ ತಗೊಂಡಿದ್ದಾರೆ. ಏನಪ್ಪ ಏನ್ ಮಾಡ್ತಿದ್ಯಾ ನೀನು? ನೀನು ಪ್ರೂವ್ ಮಾಡ್ಬೇಕು ಅಂದ್ರೆ ಪ್ರೂವ್ ಮಾಡು, ಬೇಡ ಅಂತ ಹೇಳೋದಿಲ್ಲ. ಅದನ್ ಬಿಟ್ಬಿಟ್ಟು ನೀನ್ ಈ ರೀತಿ ಇನ್ನೊಬ್ರು ಸಹಾಯ ತಗೊಂಡು ಈ ರೀತಿ ಎಲ್ಲ ಮಾಡೋದು ತಪ್ಪಾಗತ್ತೆ. ನಿನ್ಗೆ ಭಾಗ್ಯ ಬೆಲೆ ಅರ್ಥ ಆಗ್ಬೇಕು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು. ಅದನ್ ಬಿಟ್ಟು ನೀನ್ ಈ ರೀತಿ ಮಾಡಿದ್ರೆ ಗಂಡ ಹೆಂಡತಿ ಇಬ್ರು ಕೂಡ ಒಂದ್ ಸಂಸಾರಕ್ಕೆ ಮುಖ್ಯ ಅನ್ನೋದು ನಿನಗೆ ಗೊತ್ತಾಗತ್ತೆ. ಇನ್ನು ಮುಂದೆ ಯಾವ್ದೇ ಕಾರಣಕ್ಕೂ ಯಾರ್ದೇ ಸಹಾಯ ತಗೋಬಾರ್ದು, ಅಧಿಕಾರ ಇದೆ ಅಂತ ಆಫೀಸ್ ಮಂದಿನ ಈ ರೀತಿ ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳ್ತಿದ್ದಾರೆ. ನೀವ್ ನೋಡ್ತಿರೋದು ಹೇಳ್ತಿರೋದು ಕೇಳ್ತಿದ್ರೆ ನಿಮ್ಗೆ ನಾನು ಸೋಲ್ಲೇಬೇಕು ಅಂತ ಅನ್ನಿಸ್ತಿದ್ಯಲ್ಲ ಅಂತಿದ್ರೆ ಹೌದು, ನೀನ್ ಯಾವಾಗ ಡಿವೋರ್ಸ್ ಕೊಡ್ತೀನಿ ಅಂತ ಭಾಗ್ಯಗೆ ಹೇಳಿದ್ಯೋ ಅವತ್ತೇ ಡಿಸೈಡ್ ಮಾಡ್ಕೊಂಡ. ನಿನಗೆ ಭಾಗ್ಯ ಬೆಲೆ ಅರ್ಥ ಮಾಡಿಸ್ಬೇಕು, ಸಂಸಾರದ ಬೆಲೆ ಅರ್ಥ ಮಾಡಿಸ್ಬೇಕು ಅಂತ. ಈ ಒಂದು ಚಾಲೆಂಜಲ್ಲಿ ನನಗ್ ಬೇಕಾಗಿರೋದು ನಿನ್ ಸೋಲೆ. ನನ್ಗೆ ಯಾವ್ದೇ ಕಾರಣಕ್ಕೂ ಕೂಡ ನೀನ್ ಗೆಲ್ಬಾರ್ದು, ನಾನ್ ನನ್ ಸೊಸೆ ಪರಾನೆ, ಮಗನ್ ಪರ ಅಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ತನ್ವಿ ಮತ್ತೆ ತನ್ಮಯ್ ಇಬ್ರು ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ಪಪ್ಪ ಡಿವೋರ್ಸ್ ಕೊಡ್ತಿದಾರ ಅಂತ ಬರ್ತಾನೆ ಈ ಕಡೆ ತನ್ಮಯ್. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಹೇಳಿ ಪಪ್ಪ, ನೀವು ಅಮ್ಮಂಗ್ ಡಿವೋರ್ಸ್ ಕೊಡ್ತಿದ್ದೀರಾ, ಪ್ಲೀಸ್ ಬೇಡ ಪಪ್ಪ, ಹಾಗಿದ್ರೆ ನೀವು ನನ್ನ ಅಕ್ಕನ್ನ ದೂರ ಮಾಡ್ಕೋತೀರಾ, ಇಬ್ರು ಕೂಡ ಒಬ್ಬೊಬ್ರನ್ನ ಇಟ್ಕೋತೀರಾ, ಪ್ಲೀಸ್ ಆ ರೀತಿ ಏನೂ ಆಗ್ಬಾರ್ದು ಅಜ್ಜಿ, ನಾವ್ ಎಲ್ರು ಕೂಡ ಜೊತೆಲಿರ್ಬೇಕು, ಅಮ್ಮ ಅಪ್ಪ ನಾನು ತನ್ವಿ ಅಕ್ಕ ನೀವು ಎಲ್ರ ಜೊತೆಲಿರ್ಬೇಕು, ಈ ರೀತಿ ದೂರ ಆಗೋದು ನಂಗೆ ಇಷ್ಟ ಇಲ್ಲ, ನಾವೆಲ್ಲ ಜೊತೆಲಿದ್ರೇನೆ ನನ್ಗೆ ಖುಷಿ ಆಗೋದು, ಪ್ಲೀಸ್ ಹೇಳಿ ಪಪ್ಪ ಅಂತ ಕೇಳ್ತಿದ್ರ ಈ ಕಡೆ ತನ್ವಿ ಕೂಡ ಹೋ ಅದಕ್ಕೆ ಅಮ್ಮನ್ನ ಸುಳ್ಳು ಹೇಳಿ ಹೊರಗಡೆ ಕಳ್ಸಿದ್ದ, ಅದಕ್ಕೆ ಅಮ್ಮ ಮನೆಯಿಂದ ಹೊರಗಡೆ ಹೋಗಿದ್ದ ನೀವು ಬರ್ತಿದ್ದಾಗೆ ಅಂತ. ನಂತರ ಪ್ಲೀಸ್ ಹೇಳಿ ಪಪ್ಪ, ನಿಜವಾಗ್ಲೂ ನೀವು ಡಿವೋರ್ಸ್ ಆಗಲ್ಲ ಅಲ್ವಾ? ಪ್ಲೀಸ್ ಪಪ್ಪ ಡಿವೋರ್ಸ್ ಆಗ್ಬಿಡಿ, ಅಜ್ಜಿ ನೀವಾದ್ರೂ ಹೇಳಿ ಪಪ್ಪಾಗೆ ಅಂತ ಗುಂಡಣ್ಣ ಕೇಳ್ಕೊತಿದ್ದಾನೆ. ಇಲ್ಲ ತನ್ಮಯ್, ಯಾಕಷ್ಟು ಗಾಬರಿ ಆಗ್ತೀಯ? ಆ ರೀತಿ ಏನೂ ಆಗಲ್ಲ, ನಾವ್ ಎಲ್ಲ ಕೂಡ ಜೊತೆಲೇ ಇರ್ತೀವಿ, ಭಾಗ್ಯ ಕೂಡ ನಮ್ ಜೊತೆಲೇ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಹೌದಾ ಪಪ್ಪ, ನಿಜವಾಗ್ಲೂ ಪ್ರಾಮಿಸ್ ಮಾಡಿ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅದನ್ನ ನೋಡ್ಕೊಂಡು ಉರ್ದು ಹೋಗ್ತಿದ್ದಾಳೆ. ಈ ಕಡೆ ಪೂಜಾ ಅಂತೂ ನೋಡಿದ್ಯಾ ಏನಾಯ್ತು ಅಂತ ಅಂತ ಅವಳು ಎಂಟ್ರಿ ಕೊಡ್ತಾಳೆ. ನಂತರ ಈ ಕಡೆ ತಾಂಡವ್ ಮೀನಾಮೇಷ ಅನಿಸ್ಬೇಕಿದ್ರೆ ಕೇಳ್ತಿದ್ದಾನಲ್ವಾ ಮಗ, ಮಾತಾಡು, ಪ್ರಾಮಿಸ್ ಮಾಡು, ಭಾಗ್ಯ ನಮ್ ಜೊತೆನೇ ಇರ್ತಾಳೆ, ಡಿವೋರ್ಸ್ ಆಗಲ್ಲ ಅಂತ ಅಂತ ಕುಸುಮವ್ರು ಹೇಳ್ತಿದ್ರೆ ಸರಿ ಆಯ್ತು ಅಂತ ಹೇಳಿ ಫೇಕ್ ಪ್ರಾಮಿಸ್ ಮಾಡೋಕೆ ಮುಂದಾಗೇ ಬಿಡ್ತಾನೆ ತಾಂಡು. ಪ್ರಾಮಿಸ್, ನಾವ್ ಎಲ್ಲರೂ ಕೂಡ ಜೊತೆಲೇ ಇರ್ತೀವಿ, ಈಗ ಹ್ಯಾಪಿ ಅಲ್ವಾ, ಆಟ ಆಡೋಣ ಬನ್ನಿ ಅಂತ ಹೇಳಿದ್ರೆ ಇಲ್ಲ ಅಮ್ಮನೂ ಕರ್ಸು, ಅಮ್ಮ ಕೂಡ ಬರ್ಲಿ ಅಂತ ಹೇಳ್ತಿದ್ರೆ ಈಗ ಬೇಡ ಗುಂಡಣ್ಣ, ಎಲ್ಲ ಮುಗಿಸ್ಕೊಂಡು ಹೋಗ್ತೀವಲ್ವಾ, ಆಮೇಲೆ ಕರ್ಸ್ಕೊಳ್ಳೋಣ, ಮನೆಗೆ ಹೋದ ತಕ್ಷಣ ಫೋನ್ ಮಾಡ್ತೀನಿ ಅಂದಾಗ ಇಲ್ಲ ಅಮ್ಮ ಬರ್ಲೇಬೇಕು ಅಂತ ಹೇಳ್ತಿದ್ದಾನೆ. ಇಲ್ವೋ ಎರಡು ಗಂಟೆ ಟೈಮ್ ಆಗತ್ತ, ತುಂಬಾನೇ ತಡ ಆಗತ್ತ, ಅದೆಲ್ಲ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿ ಹೌದೌದು ಶ್ರೇಷ್ಠ ಆಂಟಿನ ಕರ್ಸ್ಕೊಳ್ಳೋಕೆ ಯಾವ ಟೈಮ್ ಲಿಮಿಟು ಇಲ್ಲ, ಇದೆಲ್ಲ ನಿಮ್ದು ನಾಟಕ ಪಪ್ಪ, ಮನೆಗೆ ಹೋದ್ಮೇಲೆ ಮತ್ತೆ ಯೂ ಟರ್ನ್ ಹೊಡಿತೀರಾ ನೀವು ಅಂತ ಹೇಳ್ತಿದ್ದಾಳೆ. ಹೌದು ನೀವ್ ಈಗ್ಲೇ ಕಾಲ್ ಮಾಡ್ಬೇಕು, ನನ್ಗಮ್ಮ ಬೇಕೇ ಬೇಕು ಅಂದ ತಕ್ಷಣ ಈ ಕಡೆ ತಾಂಡವ್ ರೀಗ್ ಬಿಡ್ತಾನೆ. ತಕ್ಷಣ ಗುಂಡಣ್ಣಗೆ ಭಯ ಆಗ್ಬಿಡುತ್ತೆ. ತಕ್ಷಣ ಓಡೋಕ್ ಶುರು ಮಾಡ್ತಾನೆ, ನಂಗೆ ಅಮ್ಮ ಬೇಕು, ಅಮ್ಮನ ಹತ್ರ ಹೋಗ್ತೀನಿ ಅಂತ ಎಲ್ರೂ ಅವನಿಂದನೇ ಓಡ್ತಿದ್ದಾರೆ. ಈ ಕಡೆ ಪೂಜಾಗೆ ಈಗ ನೋಡ್ದ್ಯಾ ತಾಂಡವ್ ಏನೇ ಮಾಡಿದ್ರು ಮಕ್ಳನ್ನ ಕಂಟ್ರೋಲ್ಗೆ ತಗೋತಾನೆ ಹೊರತು ಭಾಗ್ಯನ ಯಾವ್ದೇ ಕಾರಣಕ್ಕೂ ಕರ್ಸಲ್ಲ ಅಂತ ಗೊತ್ತಾಯ್ತಾ ಅಂತ ಹೇಳ್ತಾರೆ ಶ್ರೇಷ್ಠ ಕೂಡ. ಇದರಿಂದ ಪೂಜಾಗೂ ಬೇಜಾರಾಗುತ್ತೆ, ಅವಳು ಕೂಡ ಅವ್ರ ಹಿಂದೆನೆ ಹೋಗ್ತಾಳೆ. ನಂತರ ಈ ಕಡೆ ತನ್ಮಯ್ನ ಇಟ್ಕೊಂಡು ತಾಂಡವ್ ಏನ್ ಮಾಡ್ತಿದ್ಯಾ, ಎಲ್ಗ್ ಹೋಗ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ ಈ ಕಡೆ ಅದು ನನ್ನ ಅಮ್ಮ ಬೇಕು, ನನ್ನ ಅಮ್ಮನ ಹತ್ರ ಹೋಗ್ತಿದ್ದೀನಿ ಅಂದಾಗ ಏನ್ ಮಾತಾಡ್ತಿದ್ಯಾ, ಸುಮ್ನೆ ಇರ್ತೀಯಾ ನೀನು, ಹೋಗ್ತಿದ್ದಾನಂತೆ ಹೋಗ್ತಿದ್ದಾನೆ ಹೇಳ್ದೆ ಅಲ್ವಾಗ ಅಂತ ಹೇಳಿ ಕೈ ಎತ್ತೇ ಬಿಡ್ತಾರೆ. ತಕ್ಷಣ ಹೆದರ್ಕೊಂಡಂತ ಗುಂಡಣ್ಣ ಹಾಗೆ ತಲೆ ಸುತ್ತಿ ಬಿದ್ದೇ ಬಿಡ್ತಾನೆ. ತಕ್ಷಣ ಎಲ್ರೂ ಗಾಬರಿ ಆಗಿ ಗುಂಡಣ್ಣನ ಎಬ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಏನು ಮಾಡ್ಬಿಟ್ಟೆ ನೀನು, ಇಷ್ಟೊಂದು ಕೋಪ ಯಾಕೆ, ಒಳ್ಳೇದಾ ತಾಂಡವ್, ಮಗು ಮೇಲೆ ಕೈ ಮಾಡೋಕ್ ಹೋಗಿ ಮಗು ಎಂತ ಪರಿಸ್ಥಿತಿಗೆ ಬಂತು ನೋಡಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲ, ಕೋಪ ಮಾಡೋದ್ರಿಂದ ಕೈ ಮಾಡಕ್ಕೆ ಮುಂದಾದೆ ಅಷ್ಟೇ ಹೊರತು ಹೊಡೆದಿದ್ನ ನಾನು, ಮೊದ್ಲು ಗುಂಡಣ್ಣ ಹುಷಾರಾಗ್ಬೇಕು, ಮೊದ್ಲು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಭಾಗ್ಯಗೆ ಏನೋ ಒಂದ್ ರೀತಿ ಆತಂಕ, ತಳಮಳ, ಕಾಲ್ ಕೂಡ ಎಡವತ್ತ. ನಂತರ ಈ ಕಡೆ ಅಮ್ಮನ್ ಜೊತೆ ತರಕಾರಿ ತರೋಕೆ ಬಂದಿದ್ದಾರೆ ಈ ಕಡೆ ಆ ಭಾಗ್ಯ ಕೂಡ. ನಂತರ ಆದ್ರೂ ಕೂಡ ಮನ್ಸಲ್ಲಿ ಏನೋ ಒಂದ್ ರೀತಿ ತಳಮಳ. ಆ ಕಡೆ ಡಾಕ್ಟರ್ ಕೂಡ ಮಗುನ ಟ್ರೀಟ್ ಮಾಡ್ತಾರೆ. ಆ ಈ ಕಡೆ ತನ್ಮಯ್ ಎದೇಳು ತಾತ ಇದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ತನ್ಮಯ್ ಪಪ್ಪ ಇದ್ದಾರೆ ನೋಡು, ಎದೇಳು ಪಪ್ಪನ್ ನೋಡು ಅಂತ ಹೇಳ್ತಿದ್ದಾರೆ. ಬಟ್ ಗುಂಡಣ್ಣ ಅಂತೂ ಜಸ್ಟ್ ಅಮ್ಮ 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 ಅಂತಾನೆ ಕನ್ವರ್ಸ್ತಾನೆ. ಈ ಕಡೆ ತಾಂಡವ್ಗೆ ಕೋಪ ಬಂದ್ಬಿಡತ್ತೆ, ಏನಿದು ಅಮ್ಮ ಅಮ್ಮ ಅಂತಾನೆ ಕನ್ವರ್ಸ್ಕೊಂಡು ಸಾಯ್ತಿದ್ದಾನಲ್ಲ.
ಯಾವುದೇ ಕಾರಣಕ್ಕೂ ನಾನು ಚಾಲೆಂಜಲ್ಲಿ ಸೋಲ್ಬಾರ್ದು. ಸೋತ್ರೆ ಅವಳನ್ನ ಏನಾದ್ರೂ ಕರೆದ್ಬಿಟ್ರೆ ಖಂಡಿತ ನಾನು ಸೋತೋಗ್ಬಿಡ್ತೀನಿ. ಅದಕ್ಕೋಸ್ಕರನೇ ಏನೇ ಮಾಡಿದ್ರು ನಾನು ಕರೆಯೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ, ಏನಿದು ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾದಾಗ ನಿಮ್ಮಿಬ್ರು ಜಗಳದಲ್ಲಿ ಪಾಪ ಗುಂಡಣ್ಣ ಯಾಕೆ ಸಫರ್ ಮಾಡ್ಬೇಕು ಅಂತಂದ್ರೆ ಕೋಪ ಮಾಡ್ಕೊಂಡು ತಾಂಡವ್ ಎದ್ದು ಹೋಗೇ ಬಿಡ್ತಾನೆ. ತಕ್ಷಣ ಈ ಕಡೆ ಕುಸುಮ ಅವ್ರು ಕೂಡ ಎದ್ದು ಹೋಗ್ತಾರೆ. ಏನ್ ಮಾಡ್ತಿದ್ಯಾ ತಾಂಡವ್, ಮಗ ಅಷ್ಟು ಭಾಗ್ಯನ್ ಕರಿ ಅಂತ ಹೇಳ್ತಿದಾನಲ್ವಾ, ಕರಿಬೇಕು ತಾನೆ, ಮಗುಗಿಂತ ನಿನ್ನ ಹಠನೇ ಜಾಸ್ತಿ ಆಯ್ತಾ ಅಂದಾಗ ಅದು ಹಾಗಲ್ಲ ಅಮ್ಮ ಅಂದಾಗ ಹಾಗೂ ಅಲ್ಲ ಹೀಗೂ ಅಲ್ಲ, ಈಗಲೇ ಕಾಲ್ ಮಾಡು ಭಾಗ್ಯಗೆ ಅಂತ ಹೇಳ್ತಾರೆ. ಭಾಗ್ಯಗೆ ಕಾಲ್ ಮಾಡ್ತಿದ್ದಾಗೆ ಅಮ್ಮ ಕೈಯಲ್ಲಿ ಫೋನ್ ಇರುತ್ತೆ, ಇವ್ರಿ ಅಂತ ನೋಡಿ ಈ ಕಡೆ ಭಾಗ್ಯ ನಿನ್ ಗಂಡ ಕಾಲ್ ಮಾಡ್ದನ್ ಕಡೆ ಮಾತಾಡು ಅಂತ ಹೇಳಿ ಸ್ಪೀಕರ್ ಆನ್ ಮಾಡಿಸ್ತಾರೆ. ಅಯ್ಯೋ ರೀ ನಾನೇ ಕಾಲ್ ಮಾಡ್ಬೇಕು ಅಂತಿದ್ದೆ, ತನ್ವಿ ತನ್ಮಯ ಎಲ್ಲ ಹುಷಾರಾಗಿದ್ದಾರಲ್ವಾ, ಚೆನ್ನಾಗಿ ಆಟ ಆಡ್ತಿದ್ದಾರೆ ತಾನೆ, ಏನೂ ಹೆಚ್ಚು ಕಡಿಮೆ ಆಗಿಲ್ಲ ತಾನೆ ಅಂತ ಹೇಳ್ತಿದ್ರೆ ಮೊದಲು ನೀನು ಈ ರೆಸಾರ್ಟ್ಗೆ ಹೊರಟು ಬಾ ಅಂತ ಅಡ್ರೆಸ್ ಹೇಳ್ತಾರೆ. ತಕ್ಷಣ ಮತ್ತಷ್ಟು ಗಾಬರಿ ಆಗುತ್ತೆ, ಏನೇ ಇದು ಇದ್ದಕ್ಕಿದ್ದಂಗೆ ಏನು ಹೇಳ್ದೆ ಫೋನ್ ಮಾಡ್ಬಿಟ್ಟು ಈ ಕಡೆ ಬಾ ಅಂತ ಹೇಳ್ಬಿಟ್ರೆ ಏನಾಗಿದೆ ಅಂತ ಮೊದಲು ನಿಮ್ಮ ಅತ್ತೆಗೆ ಕೇಳಿ ವಿಚಾರಿಸು ಅಂತ ಹೇಳ್ತಾರೆ. ತಕ್ಷಣ ಭಾಗ್ಯ ತನ್ನ ಅತ್ತೆ ಕಾಲ್ ಮಾಡ್ತಾಳೆ. ಈ ಕಡೆ ಅತ್ತೆ ಕಾಲ್ನಲ್ಲಿ ರಿಸೀವ್ ಮಾಡ್ತಾರೆ. ಅತ್ತೆ ಏನಾಯ್ತು ಅತ್ತೆ, ತನ್ವಿ ಗುಂಡಣ್ಣ ಎಲ್ಲ ಆರಾಮಾಗಿದಾರಲ್ಲ, ಚೆನ್ನಾಗಿದಾರಲ್ವಾ, ಏನಾದ್ರೂ ಹುಷಾರ್ ತಪ್ಪದ್ರ ಅಥವಾ ಬಿದ್ದು ಗೆದ್ದು ಏಟ್ ಮಾಡ್ಕೊಂಡ್ರೆ ಏನಾಯ್ತು ಅತ್ತೆ ಅಂತ ಕೇಳ್ತಿದ್ರೆ, ಅಯ್ಯೋ ಭಾಗ್ಯ ಅಷ್ಟೊಂದು ಗಾಬರಿ ಯಾಕೆ ಆಗ್ತೀಯ, ಆ ರೀತಿ ಏನು ಕೂಡ ಆಗಿಲ್ಲ, ಮಕ್ಳು ಎಲ್ಲರೂ ಕೂಡ ಆರಾಮಾಗೇ ಇದ್ದಾರೆ. ಆದ್ರೆ ನಿನ್ ಫೇವ್ರೆಟ್ ಗುಂಡಣ್ಣಂದೇ ಒಂದ್ ಕತೆ ಆಗ್ಬಿಟ್ಟಿದೆ, ಗುಂಡಣ್ಣನಿಂದಾನೆ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ಗುಂಡಣ್ಣಂಗೆ ಏನಾಯ್ತು ಅತ್ತೆ ಅಂತ ಮತ್ತಷ್ಟು ಗಾಬರಿ ಬೀಳ್ತಾರೆ ಭಾಗ್ಯ. ಏನೂ ಆಗಲ್ಲಮ್ಮ, ನೀನ್ ಬರ್ಲೇಬೇಕು, ನಮ್ ಜೊತೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲೇಬೇಕು ಅಮ್ಮನೂ ಕೂಡ ಅಂತ ಹೇಳಿ ಹಠ ಮಾಡಿದಾನೆ ನಿನ್ ಮಗ, ಅದಕ್ಕೋಸ್ಕರನೇ ತಾಂಡವ್ ಕಾಲ್ ಮಾಡಿದ್ದು, ಮೊದ್ಲು ಆದಷ್ಟು ಬೇಗ ಹೊರಟ್ ಬಾ, ನಿನ್ ಮಗ ನಿನ್ನನ್ನೇ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಸರಿ ಆಯ್ತು ಅಂತ ಹೇಳಿ ಆ ಭಾಗ್ಯ ಕೂಡ ಅದೇ ಅಡ್ರೆಸ್ಗೆ ಹೋಗ್ತಾರೆ. ಫೈನಲಿ ಭಾಗ್ಯ ಎಂಟ್ರಿ ಕೊಟ್ಟೇ ಬಿಟ್ರು. ಬಂದ್ಲು ಬಂದ್ಲು ನಮ್ಮ ಭಾಗ್ಯ ತಾಂಡವ್ಗೆ ಆಪತ್ತನ್ನ ತಂದ್ಲು ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.